ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ ಬಟರ್ ಸ್ಕಾಚ್ ಐಸ್ ಕ್ರೀಮ್. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.
ಫಸ್ಟಿಗೆ ಅರ್ಧ ಲೀಟರ್ ನಂದಿನಿ ಗಟ್ಟಿ ಹಾಲನ್ನು ತಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳುವ. ಈಗ ಹಾಲನ್ನು ಬಿಸಿ ಮಾಡ್ಕೊಳ್ಳಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೇನೆ 1 ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1/4 ಕಪ್ಪು ಬಾದಾಮಿ, 1/4 ಕಪ್ಪು ಗೋಡಂಬಿ, 1/4 ಕಪ್ಪು ದ್ರಾಕ್ಷಿ ತಗೊಳ್ಬೇಕು. ಈಗ ಗೋಡಂಬಿ ಮತ್ತು ಬಾದಾಮಿಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ಹೆಚ್ಚಿಟ್ಕೊಂಡಂತಹ ಬಾದಾಮಿಯನ್ನು ಒಂದು ಕಾವಲಿ ಮೇಲೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಸಕ್ಕರೆಯನ್ನು ಹಾಕ್ಕೊಂಡು ಕ್ಯಾರಮಲೈಸ್ ಮಾಡಿಕೊಳ್ಳುವ. 2 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಸ್ಕಾಚಿಗೆ ಮುಖ್ಯವಾಗಿ ಬಟರ್ ಬೇಕು. ನಾನಿಲ್ಲಿ ಬಟರ್ ಬದಲಿಗೆ 2 ಸ್ಪೂನಷ್ಟು ತುಪ್ಪವನ್ನು ತಗೊಂಡಿದ್ದೀನಿ. ಬಟರ್ ಇಲ್ಲದಿದ್ರೂ ತುಪ್ಪವನ್ನು ಹಾಕ್ಕೊಂಡು ಬಟರ್ ಸ್ಕಾಚ್ ಮಾಡ್ಕೊಳ್ಬೋದು. ಈಗ ಈ ಸಕ್ಕರೆ ಮತ್ತು ಬಾದಾಮಿ ಎಲ್ಲ ಫ್ರೈ ಆಗಿ ಚೆನ್ನಾಗಿ ಕ್ಯಾರಮಲೈಸ್ ಆಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳುವ. ನೋಡಿ, ಇಲ್ಲಿ ಬಾದಾಮಿ ಮತ್ತು ಸಕ್ಕರೆ ಕ್ಯಾರಮಲೈಸ್ ಆಗಿದೆ. ಈ ಕಲರ್ ನೋಡಿ, ಬ್ರೌನಿಶ್ ಕಲರ್ ಬರುತ್ತೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳುವ. ಗ್ಯಾಸ್ ಆಫ್ ಮಾಡ್ಕೊಂಡ ನಂತರ ಇದಕ್ಕೇನೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದ್ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇದನ್ನೆಲ್ಲವನ್ನ ಒಂದ್ಸರಿ ಮಿಕ್ಸಿಯಲ್ಲಿ ಬೇಕಾದರೆ ಪುಡಿ ಮಾಡ್ಕೊಳ್ಬೋದು. ಪುಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಪುಡಿ ಮಾಡ್ಕೊಳ್ಳೋದು ಬೇಡ ಅನಿಸುತ್ತೆ. ಹೀಗೇನೆ ಹಾಕೋದ್ರಿಂದ ಮಧ್ಯ ಮಧ್ಯ ನಿಮಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ತಿನ್ನಲಿಕ್ಕೆ ಸಿಗುತ್ತೆ. ಹಾಗಾಗಿ ನಾನು ಇದನ್ನು ಪುಡಿ ಮಾಡ್ಕೊಳ್ಳೋದಿಲ್ಲ, ಹೀಗೇನೆ ಡೈರೆಕ್ಟಾಗಿ ಹಾಕೊಳ್ತೇನೆ. ನೋಡಿ, ಹಾಲು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾವೇ ಮನೆಯಲ್ಲಿ ತಯಾರಿಸಿಟ್ಕೊಂಡಂತಹ ಕಸ್ಟರ್ಡ್ ಪೌಡರನ್ನು 2 ಸ್ಪೂನಷ್ಟು ಹಾಲೊಳಗಡೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದನ್ನು ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಕುದೀತಾ ಇರುವ ಹಾಲಿಗೆ ಇದನ್ನು ಸೇರಿಸ್ಕೊಳ್ಳುವ. ನಿಧಾನವಾಗಿ ಸೇರಿಸ್ಕೊಂಡು ಕೈ ಬಿಡದೇ ತಿರುಗಿಸ್ಕೊಳ್ಬೇಕು. 5 ನಿಮಿಷ ಈ ಕಸ್ಟರ್ಡ್ ಪೌಡರ್ ಸ್ವಲ್ಪ ದಪ್ಪ ಆಗುವವರೆಗೂ ಇದೇ ಥರ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಬೇಕು. ಈಗ ಸಾಧಾರಣ ಗಟ್ಟಿಯಾಗಿದೆ. ಇನ್ನೂ ಗಟ್ಟಿ ಬೇಕಾದರೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೋದು. ಇಷ್ಟು ಕುದ್ದಿದೆ ಸಾಕು ನಮಗೆ. ಈಗ ಇದಕ್ಕೇನೆ ಕ್ಯಾರಮಲೈಸ್ ಮಾಡಿಕೊಂಡಂತಹ ಬಾದಾಮಿ, ದ್ರಾಕ್ಷಿ, ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದು ಹಾಕುವಾಗ ಜಾಸ್ತಿ ಕುದಿ ಬರ್ತಾ ಇದೆ, ಇನ್ನೂ ಚೆನ್ನಾಗಿ. ಇದನ್ನೆಲ್ಲ ತೆಗೆದು ಹಾಕೊಳ್ತಾ ಇದ್ದೀನಿ. ನೋಡಿ, ಆ ಕ್ಯಾರಮಲೈಸ್ ಸಿರಪ್ ಇದೆಯಲ್ವಾ, ಅದು ಡಿಫ್ರೆಂಟ್ ಕಲರ್ ಮತ್ತು ಫ್ಲೇವರನ್ನು ಕೊಡುತ್ತೆ. ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡುವ. ಆನಂತರ ಫ್ರಿಜ್ಜಲ್ಲಿ ಇಟ್ಟುಬಿಡುವ.
ಫ್ರೆಂಡ್ಸ್, ಹಾಲು ತಣ್ಣಗಾಗಿದೆ. ಇದನ್ನು ನಾವೀಗ ಕಂಟೈನರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಕಂಟೈನರ್ ಇಲ್ಲದಿದ್ದರೆ ನೀವು ಪಾತ್ರೆಯಲ್ಲಿ ಕೂಡ ಇಡ್ಬೋದು. ಇದನ್ನು ಪಾಪ್ಸ್ಟಿಕಲ್ ಮೋಲ್ಡಿಗೆ ಸಹ ಹಾಕ್ಕೊಂಡು ಫ್ರೀಸ್ ಮಾಡ್ಕೊಳ್ಬೋದು. ಇದರ ಜೊತೆಗೆ ನಿಮ್ಮ ಹತ್ರ ಟೂಟಿ ಫ್ರೂಟಿ ಇದ್ದರೆ ಅದನ್ನು ಸಹ ಸೇರಿಸ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ 8 ಗಂಟೆಗಳ ಕಾಲ ಇಟ್ಟುಬಿಡುವ.
ಫ್ರೆಂಡ್ಸ್, ಐಸ್ ಕ್ರೀಮ್ ಈಗ ರೆಡಿಯಾಗಿದೆ. ಇದನ್ನು ಓಪನ್ ಮಾಡಿ ಸರ್ವ್ ಮಾಡ್ತಾ ಇದ್ದೀನಿ.
Friends, butterscotch ice cream ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.